ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದ 187 ಕೋಟಿ ಅವ್ಯವಹಾರವನ್ನು ಖಂಡಿಸಿ ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸುತ್ತಿದ್ದ ಬಿಜೆಪಿಗರನ್ನ ಪೊಲೀಸರು ವಶಕ್ಕೆ ಪಡೆದು ಬಿಡುಗಡೆ ಮಾಡಿದ ಘಟನೆ ನಡೆದಿದೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾವಣೆಗೊಂಡ ಬಿಜೆಪಿ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ, ಲೆಕ್ಕಾಧಿಕಾರಿ ಚಂದ್ರಶೇಖರ್ ಅವರ ಆತ್ಮಹತ್ಯೆಯ ಸಮಗ್ರ ತನಿಖೆಗೆ ರಾಜ್ಯ ಸರ್ಕಾರ ಎಸ್ಐಟಿ ರಚಿಸಿ ಕೈತೊಳೆದುಕೊಂಡಿದೆ. ಅವ್ಯವಹಾರಕ್ಕೆ ಮುಖ್ಯ ಕಾರಣೀಕರ್ತರು ಸರ್ಕಾರದ ಭಾಗವಾಗಿರುವುದರಿಂದ ಎಸ್ಐಟಿ ತನಿಖೆಯಲ್ಲಿ ನ್ಯಾಯ ದೊರಕುವ ಸಾಧ್ಯತೆ ಕಡಿಮೆ ಇದೆ. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹಸ್ತಕ್ಷೇಪ ಎದ್ದು ಕಾಣುತ್ತಿದ್ದು, ಈ ಕೂಡಲೇ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಮುಖಂಡರು ಆಗ್ರಹಿಸಿದರು.
ನೋಂದಣಿ ಕ್ರಮ ನಿಮ್ಮ ವ್ಯವಸ್ಥೆ ಭ್ರಷ್ಟದಿಂದ ಕೂಡಿದೆ. ಒಂದು ವರ್ಷದಲ್ಲಿ ನಿಮ್ಮ ಆಡಳಿತಕ್ಕೆ ರಾಜ್ಯದಲ್ಲಿ ಜನರು ಯಾಕಾರ ಇವರು ಸರ್ಕಾರ ನಡೆಸಲಿಕ್ಕೆ ನಾವು ಅನುಮತಿ ಕೊಟ್ಟಿವಿ. ಜಾಗ ಮಾಡ್ರಿ, ದಯವಿಟ್ಟು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸಿದ್ದರಾಮಯ್ಯನವರೇ, ನೀವು ವಿಶೇಷವಾಗಿ ಶೋಷಿತರಿಗೆ, SC ST ಜನಾಂಗಕ್ಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ನಿಮ್ಮ ಸರ್ಕಾರ ಅಭಿವೃದ್ಧಿಗೆ ಹಣ ಹಾಕ್ಲಿಕ್ಕೆ ಆಗ್ತಾ ಇಲ್ಲ.
ಪಾಟ್ ಹೋಲ್ ತುಂಬುವಂತ ಒಂದು ವ್ಯಯದಾನ ತಮ್ಮಲ್ಲಿಲ್ಲ. ರಸ್ತೆಗಳು ನಡಿಲಿಕ್ಕೆ, ಸಂಚಾರ ಮಾಡಲಿಕ್ಕೆ ವಾಹನ. ಮಾನ್ಯರೇ, SC ST ಮತ್ತು ಹಿಂದುಳಿದ ವರ್ಗಗಳ ಇಲಾಖೆಯಿಂದ ನಡೀತಿರುವಂತಹ ಹಾಸ್ಟೆಲ್ಗಳಲ್ಲಿ ಅನ್ನ ಸಹ ಕೊಡ್ಲಿಕ್ಕೆ ಅಕ್ಕಿ ಸಹ ಬೇರೆ ಕಡೆಯಿಂದ ಎರವಲು ತಂದು ನೀವು ಹಾಸ್ಟೆಲ್ ನಡೆಸುವಂತ ದುಸ್ಥಿತಿಗೆ ನೀವು ಬಂದಿದ್ದೀರಿ. ನಿಮ್ ಸರ್ಕಾರ ನಾಚಿಕೆ ಆಗ್ಬೇಕು. ನಿಮ್ಮ ಸರ್ಕಾರ ಆಡಳಿತ ಕೊಡುವಲ್ಲಿ ವಿಫಲ ಆಗ್ತಾ ಇದೆ. ಇನ್ನು ಬರುವಂತ ಮುಂದಿನ ದಿನದಲ್ಲಿ ನೌಕರರ ಪಗಾರ ತಗೊಳ್ಳುವಂತ ಕಷ್ಟದ ದಿನಗಳು ನಮ್ಮ ಮುಂದೆ ಎದುರಾಗ್ತಾ ಇದ್ದವು. ಇಂಥ ಸನ್ನಿವೇಶದಲ್ಲಿ ಪ್ರತಿಯೊಬ್ಬರು ಪಕ್ಷಾತೀತವಾಗಿ ನಾವೆಲ್ಲ ನಿಮ್ಮ ಸರ್ಕಾರವನ್ನ, ನಿಮ್ಮ ಆಡಳಿತವನ್ನ, ನಿಮ್ಮ ಆಡಳಿತದ ವೈಖರ್ಯವನ್ನ ನಾವು ಧಿಕ್ಕರಿಸ್ತಾ ಇದ್ದೇವೆ. ನೀವು ಜನಪರವಾದಂತ ಆಡಳಿತ ಕೊಡ್ಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಜೊತೆಗೆ ಏನು ಪರಿಶಿಷ್ಟ ಪಂಗಡದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ, ಇದನ್ನು ಈ ರಾಜ್ಯದ ಯಾವುದೇ ಜನ ಇದನ್ನು ಸಹಿಸಿಕೊಳ್ಳೋದಿಲ್ಲ. ದಯವಿಟ್ಟು ಇದರ ನೈತಿಕತೆ ಹೊಣೆಯನ್ನು ಹೊತ್ತು ತಾವು ರಾಜೀನಾಮೆಯನ್ನು ಕೊಡಬೇಕು.
ಪ್ರತಿಭಟನೆಯಲ್ಲಿ ಎಂಎಲ್ಸಿ ಗಣಪತಿ ಉಳ್ವೇಕರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್, ಎಸ್ಸಿ ಎಸ್ಟಿ ಮೋರ್ಚಾದ ಪದಾಧಿಕಾರಿಗಳು ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದರು. Canara Plus News, Karwar.